ಸ್ನೇಹಿತರೆ ನಮಸ್ಕಾರ. ಶ್ರೀಗಂಧ ಸೌರಭ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಕಾಡಂಚಿನಲ್ಲಿರುವ HD ಕೋಟೆಯ ಸಮೀಪದ ಹಳ್ಳಿಯಲ್ಲಿ ರೈತರೊಬ್ಬರು ಹುಲಿ ದಾಳಿಯಿಂದಾಗಿ ತೀವ್ರವಾಗಿ ಗಾಯಗೊಂಡರು. ಇಂತಹದೇ ಮತ್ತೊಂದು ಘಟನೆಯಲ್ಲಿ ಮತ್ತೊಬ್ಬ ರೈತರು ಪ್ರಾಣವನ್ನೇ ಕಳೆದುಕೊಂಡಿದ್ದು ಬಹಳ ದುಃಖಕರ ಸಂಗತಿ. ಈ ಘಟನೆ ನಡೆಯುವುದಕ್ಕೂ ಸ್ವಲ್ಪ ದಿನಗಳ ಹಿಂದೆ ಮಲೆ ಮಹದೇಶ್ವರ ಅರಣ್ಯ ವ್ಯಾಪ್ತಿಯಲ್ಲಿ ಒಂದು ಹುಲಿ ಹಾಗೂ ಅದರ 4 ಮರಿಗಳನ್ನು ವಿಷಪ್ರಾಶನ ಮಾಡಿ ಕೊಂದಿದ್ದರು. ಅದೇ ಅರಣ್ಯ ವ್ಯಾಪ್ತಿಯಲ್ಲಾದ ಮತ್ತೊಂದು ಘಟನೆಯಲ್ಲಿ ಒಂದು ದೈತ್ಯ ಹುಲಿಯನ್ನು ಕೊಂದು ಅದರ ದೇಹವನ್ನು ತುಂಡುಗಳನ್ನಾಗಿ ಕತ್ತರಿಸಿ ಹಾಕಿದ್ದರು. ಇಲ್ಲಿ ಗಮನಿಸಬೇಕಾದ ಪ್ರಮುಖವಾದ ಅಂಶವೆಂದರೆ ಮಾನವ ಮತ್ತು ವನ್ಯಜೀವಿಗಳ ನಡುವಿನ ಹೋರಾಟ ಇಂದಿನದಲ್ಲ, ಆದರೆ ಇತ್ತೀಚೆಗೆ ಸ್ವಲ್ಪ ವಿಪರೀತವಾಗಿದೆ. ವನ್ಯಜೀವಿಗಳು ಕಾರಣಗಳಿಲ್ಲದೆ ತಮ್ಮ ಆವಾಸ ಸ್ಥಾನವಾದ ಕಾಡನ್ನು ಬಿಟ್ಟು ಬರುವುದಿಲ್ಲ. ಮಾನವನ ಮೇಲೆ ಏಕಾಏಕಿ ಸುಮ್ಮನೆ ದಾಳಿ ಮಾಡುವುದೂ ಇಲ್ಲ. ಅವುಗಳಿಗೆ ಹಾಗೂ ಅವುಗಳ ಪರಿವಾರಕ್ಕೆ ತೊಂದರೆಯಾಗುವ ಸಂದರ್ಭ ಬಂದಾಗ ದಾಳಿ ಮಾಡುತ್ತವೆ. ಹುಲಿಗಳು ತಮ್ಮ ಆವಾಸ ಸ್ಥಾನವಾದ ಕಾಡಿನಲ್ಲಿ ಒಂದಿಷ್ಟು ವ್ಯಾಪ್ತಿ ಪ್ರದೇಶಕ್ಕೆ ಗಡಿ ಮಾಡಿಕೊಂಡಿರುತ್ತವೆ. ಆ ಗಡಿಯನ್ನು ದಾಟಿ ಬೇರೊಂದು ಹುಲಿ ಆ ಸ್ಥಳಕ್ಕೆ ಬರುವ ಹಾಗಿಲ್ಲ. ಒಂದು ವೇಳೆ ಬೇರೊಂದು ಹುಲಿ ಅತಿಕ್ರಮ ಪ್ರವೇಶ ಮಾಡಿದರೆ ಆ ಹುಲಿಯ ಜೊತೆ ಹೋರಾಡಿ ಅದನ್ನು ಅಲ್ಲಿಂದ ಓಡಿಸುತ್ತದೆ. ಹೀಗೆ ಸೋತು ಹೋದ ದುರ್ಬಲವಾದ ಹುಲಿ ಹಾಗೂ ಬೇಟೆಯಾಡಲು ಅಶಕ್ತವಾಗಿರುವ ವಯಸ್ಸಾದ ಹುಲಿಗಳು ಕಾಡಿನಂಚಿಗೆ ಬಂದು ಸಾಕುಪ್ರಾಣಿ ಹಾಗೂ ಮಾನವರ ಮೇಲೆ ದಾಳಿ ಮಾಡುವ ಸಂಭವವಿರುತ್ತದೆ. ಕಾಡಂಚಿನ ಗ್ರಾಮಗಳಲ್ಲಿನ ಜನರು ತಮ್ಮ ಜಾನುವಾರುಗಳನ್ನು ಅವುಗಳ ಮೇವಿಗಾಗಿ ಗುಂಪು ಗುಂಪಾಗಿ ತಂದು ಕಾಡಿಗೆ ಬಿಡುವುದರಿಂದ ಅವು ಕಾಡಿನಲ್ಲಿರುವ ಮೇವನ್ನು ತಿಂದು ಖಾಲಿ ಮಾಡುತ್ತವೆ. ಆಗ ಜಿಂಕೆ ಮತ್ತು ಕಾಡೆಮ್ಮೆಗಳಂತಹ ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರದ ಅಭಾವ ಉಂಟಾಗಿ ಅವುಗಳ ಸಂಖ್ಯೆ ಕ್ಷೀಣಿಸುತ್ತದೆ. ಆಗ ಹುಲಿಗಳು ತಮ್ಮ ಆಹಾರಕ್ಕಾಗಿ ಕಾಡಿನಿಂದ ಹೊರಗೆ ಬರುತ್ತವೆ. ಕಾಡಿನಲ್ಲಿರುವ ಕೆರೆಗಳ ಹೂಳು ತೆಗೆಯುವುದು, ಹೊಂಡ ನಿರ್ಮಿಸುವುದು ಮುಂತಾದ ಅಭಿವೃದ್ಧಿ ಕಾರ್ಯಗಳಿಗೆ ಹಿಂದೆ ಮಾನವರನ್ನು ಬಳಸುತ್ತಿದ್ದರು. ಆದರೆ ಈಗ JCB, ಹಿಟಾಚಿಯಂತಹ ಯಂತ್ರೋಪಕರಣಗಳನ್ನು ಬಳಸುತ್ತಿರುವುದರಿಂದ ಅವುಗಳ ಶಬ್ದಕ್ಕೆ ವನ್ಯಜೀವಿಗಳು ಕಾಡಿನಿಂದ ಹೊರಗೆ ಬರುತ್ತಿವೆ. ಕಾಡುಗಳ ನಡುವೆ ರಸ್ತೆಗಳ ನಿರ್ಮಾಣದಿಂದ ವಾಹನಗಳಿಂದುಂಟಾಗುವ ಶಬ್ದ ಮಾಲಿನ್ಯ ಹಾಗೂ ಕಾಡುಗಳಲ್ಲಿರುವ ಸಫಾರಿ ವ್ಯವಸ್ಥೆಯಿಂದ ಆದಾಯ ಬರುತ್ತದೆಯಾದರೂ ಪ್ರಶಾಂತವಾಗಿರುವ ಕಾಡಿನ ವಾತಾವರಣದಲ್ಲಿದ್ದು ಅಭ್ಯಾಸವಾಗಿರುವ ವನ್ಯಜೀವಿಗಳು ಗೊಂದಲಕ್ಕೀಡಾಗುತ್ತವೆ. ಅವುಗಳ ದೈನಂದಿನ ಜೀವನಕ್ಕೆ ತೊಂದರೆಯಾಗುತ್ತಿದೆ. ಬಹಳ ವಿಸ್ತಾರವಾಗಿರುವ ಕಾಡಿನ ವ್ಯಾಪ್ತಿಗೆ ಕಡಿಮೆ ಸಂಖ್ಯೆಯ ಅರಣ್ಯ ಸಿಬ್ಬಂದಿಗಳಿದ್ದಾರೆ. ಪರಿಣಾಮಕಾರಿಯಾಗಿ ಕರ್ತವ್ಯ ನಿರ್ವಹಿಸಲು ಇನ್ನಷ್ಟು ಅರಣ್ಯ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಬೇಕಾಗಿದೆ. ಅರಣ್ಯ ಪ್ರದೇಶದ ಭಾಗವನ್ನು ಅತಿಕ್ರಮಣ ಮಾಡಿರುವ ಜಾಗಗಳನ್ನು ತೆರವುಗೊಳಿಸಿ ಅರಣ್ಯ ಪ್ರದೇಶವನ್ನು ವಿಸ್ತರಿಸುವಂತಹ ಕಾರ್ಯಗಳಿಗೆ ಒತ್ತು ನೀಡಬೇಕಾಗಿದೆ. ಒಟ್ಟಾರೆಯಾಗಿ ಅರಣ್ಯ ಇಲಾಖೆ ಹಾಗೂ ಸರ್ಕಾರ ನಿರ್ಲಕ್ಷ್ಯ ತೋರದೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.